ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ನೀನು ಜಗ್ಗದೆಯೇ ಕುಗ್ಗದೆಯೇ ನೀ ಹಿಗ್ಗಿ ನಡೆ ಮುಂದೆ ನಡೆ ಮುಂದೆ.
ಮಾನ್ಯ ಷೇರು ಬಾಂಧವರೇ, ilkal ಕೋಆಪರೇಟಿವ್ ಬ್ಯಾಂಕ್ ಇಳಕಲ್ ಇದೇ ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದು ನಡೆಯುವ ಚುನಾವಣೆಯಲ್ಲಿ ನಾನು ನಾಲ್ಕು ಬಾರಿ ಗೆಲ್ಲ ಆರಿಸಿ ಗಳಿಸಿ ಐದನೇ ಬಾರಿಗೆ ಸ್ಪಂದಿಸಿದ್ದೇನೆ. ತಾವೆಲ್ಲ ಮತದಾನ ನೀಡಿ ಬಹುಮತದಿಂದ ಗೆಲ್ಲಿಸಿಕೊಡಬೇಕಾಗಿ ವಿನಂತಿ. ನಾನು ಕೇಳ ಷೇರು ಬಾಂಧವರಲ್ಲಿ ಕೇಳಿಕೊಳ್ಳೋದು ಇಷ್ಟೇ, ಹಣ ಹೆಂಡ ಹಂಚಿ ಬ್ಯಾಂಕಿನ ಮರ್ಯಾದೆ ಹಾಳು ಮಾಡುವ ದುಷ್ಟರನ್ನು ಬ್ಯಾಂಕಿನಿಂದ ದೂರ ಒಯ್ಯಬೇಕಂತೇಳಿ ವಿನಂತಿ ಪೂರ್ವಕ ಬೇಡ್ಕೊತೀನಿ. ಮಾನ್ಯ ಷೇರು ಬಾಂಧವರೇ, ನನ್ನ ಅನುಕ್ರಮ ನಂಬರ್ ಐದು. ನನ್ನ ಹೆಸರು ಅಂಗಡಿ ಮಹಾಂತಪ್ಪ ಶಿವಲಿಂಗಪ್ಪ. ನನ್ನ ಗುರುತು ಕ್ಯಾಮ್ರಾ, ಕ್ಯಾಮ್ರಾ, ಕ್ಯಾಮ್ರಾ. ಕ್ಯಾಮ್ರಾ ಗುರುತಿಗೆ ಜಾತ್ಯತೀತವಾಗಿ ಮತ ಹಾಕಬೇಕಾಗಿ ವಿನಂತಿ. ನಾನು ಜಾತ್ಯತೀತವಾಗಿ ಸೇವೆ ಮಾಡಿದ ತೃಪ್ತಿ ನನಗಿದೆ.